ಇಡೀ ಜಗತ್ತಿಗೆ ಒಂದು ಸಮಾಜ, ಆ ಸಮಾಜದ ಎಲ್ಲ ವ್ಯಕ್ತಿಗಳು ಬಾಲ್ಯ, ಮಧ್ಯವಯಸ್ಸು, ಸಂಸಾರ, ಸನ್ಯಾಸ, ರಾಜ್ಯಭಾರ, ಚರಿತ್ರೆ, ಸಂಸ್ಕೃತಿ ಇದೆಲ್ಲಕ್ಕೂ ಕೂಡ ಒಂದು ಮಹಾನ್ ಕಾವ್ಯವನ್ನು ಕೊಟ್ಟ ನಮ್ಮ ನಿಮ್ಮೆಲ್ಲರ ಮೂಲ ಪುರುಷರಾಗಿರ್ತಕ್ಕಂಥ ಜಗದ ಮೊಟ್ಟ ಮೊದಲ ಆದಿಕವಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಕೇವಲ ಕೆಲವೇ ಕೆಲ ವರ್ಗದವರು ಸಂಸ್ಕೃತ ಅಥವಾ ಅದನ್ನು ಸಂಸ್ಕೃತಿ ಸಾಹಿತ್ಯದ ಪಾರುಮತ್ಯವನ್ನು ಮೆರೆಯಬೇಕಾದರೆ ನಮಗೂ ಕೂಡ ಒಂದು ಸಂಸ್ಕೃತಿ ಇದೆ, ನಮಗೂ ಕೂಡ ಒಂದು ಚರಿತ್ರೆ ಇದೆ ಅಂತ ಹೇಳಿ ಈ ಮಠಕ್ಕೆ ಶ್ರೀಕಾರವನ್ನು ಹಾಕಿರ್ತಂಥ ದಿವಂಗತ ಪರಮಪೂಜ್ಯ ಲಿಂಗೈಕ್ಯ ಸ್ವಾಮೀಜಿಯವರ ಅಡಿದಾವರಿಗಳಲ್ಲಿ ನಮಸ್ಕರಿಸಿ, ಆ ಚರಿತ್ರೆಯನ್ನು ಮುಂದುವರಿಸುತ್ತಿರುವ ಪ್ರಸ್ತುತ ನಮ್ಮ ನಿಮ್ಮೆಲ್ಲರ ಶ್ರೀಗಳ ಅಡಿದಾವರಿಗಳಲ್ಲಿ ನಮಸ್ಕರಿಸಿ, ಸಮಾಜದಲ್ಲಿ ಮೌಢ್ಯಕ್ಕೆ ಪ್ರಾಶಸ್ತ್ಯ ಸಿಗಬೇಕಾದ್ರೆ ಅಜ್ಜ ಹಾಕಿದ ಆಲದ ಮರಕ್ಕೆ ಎಲ್ಲರೂ ನೇತು ಹಾಕಿಕೊಳ್ಬೇಕಾದ್ರೆ ಕಂದಾಚಾರಗಳನ್ನೇ ಸಂಪ್ರದಾಯಗಳು ಅಂತ ಹೇಳಿ ಕಡ್ಡಾಯವಾಗಿ ಆಚರಿಸಬೇಕು ಅಂತ ಕೂಗು ಕೇಳಿ ಬರ್ತಿರ್ಬೇಕಾದ್ರೆ ಪ್ರಸ್ತುತ ರಾಜಕೀಯ ವ್ಯವಸ್ಥೆಯಲ್ಲಿ ಇದಕ್ಕೆ ವ್ಯತಿರಿಕ್ತವಾಗಿ ಮನುಜ ಮತ ಒಂದೇ ಮತ ಅಂತ ಹೇಳಿ ಹಸಿದವನಿಗೆ ಅನ್ನವನ್ನು ಕೊಡಬೇಕೇ ಹೊರತು ವೇದಾಂತವನ್ನಲ್ಲ ಎನ್ನುವ ತತ್ವದೊಂದಿಗೆ ನಮ್ಮ ನಿಮ್ಮೆಲ್ಲರನ್ನ ಮುನ್ನಡೆಸುತ್ತಿರುವ, ಮಾರ್ಗದರ್ಶನ ಮಾಡುತ್ತಿರುವ ಈ ನಾಡಿನ ಹಿರಿಯ ನಾಯಕರು, ನಮ್ಮ ನಿಮ್ಮೆಲ್ಲರ ಹಿರಿಯಣ್ಣನಂತಿರ್ತಕ್ಕಂಥ ಶ್ರೀ ಸತೀಶ್ ಅಣ್ಣನವರಿಗೆ ನಮಸ್ಕಾರಗಳನ್ನು ತಿಳಿಸಿ, ಇದರ ಜೊತೆಗೆ ನಮ್ಮಲ್ಲಿ ಅಕ್ಷರ ಕಲಿತವರು ಬಹಳ ಕಡಿಮೆ. ಆ ಅಕ್ಷರ ಕ್ರಾಂತಿ ಇನ್ನೂ ಆಗಬೇಕಾಗಿದೆ. ತಮ್ಮ ಸಂಶೋಧನೆ, ಸಾಹಿತ್ಯ, ಉಪನ್ಯಾಸದ ಮೂಲಕ ಹಲವಾರು ಜನರನ್ನ ಹುಟ್ಟಿ ಹಾಕಿರುವ ಹಾಲಿ ನಮ್ಮ karnataka ಲೋಕಸೇವಾ ಆಯೋಗದ ಸದಸ್ಯರಾಗಿರುವ ಇಂದಿನ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹಿರಿಯರಾದ ಶ್ರೀ ರಂಗರಾಜ ಹೊಂದುರ್ದ್ ಸರ್ಗೆ ನಮಸ್ಕಾರಗಳನ್ನು ತಿಳಿಸಿ, ರಾಜ್ಯದ ಪರಿಶಿಷ್ಟ ಜಾತಿ ಮತ್ತು ಜನಾಂಗದ ನೌಕರರ ಸಂಘದ ಅಧ್ಯಕ್ಷರು, ಸಮನ್ವಯತೆ ಸಮಿತಿಯ ಅಧ್ಯಕ್ಷರು, ಎಲ್ಲಿಗೆ ಬಂತು ಯಾರಿಗೆ ಬಂತು 47ರ ಸ್ವಾತಂತ್ರ್ಯ, ಇಕ್ಕರ್ಲ ಒದಿರ್ಲ ಅನ್ನೋ ಬಂಡಾಯ ಸಾಹಿತ್ಯದ ಮೂಲಕ ನಮ್ಮನ್ನೆಲ್ಲ ಬಡಿದೆಚ್ಚರಿಸಿದ ಈ ನಾಡಿನ ಬಂಡಾಯ ಸಾಹಿತ್ಯದ ಹರಿಕಾರರು ಆಗಿರ್ತಕ್ಕಂಥ ಶ್ರೀ ಸಿದ್ಧಲಿಂಗಯ್ಯ ಸರ್ ಅವರ ತಮ್ಮನವರಾಗಿರ್ತಕ್ಕಂಥ ಶ್ರೀ ಶಿವಶಂಕರಪ್ಪನವರ್ ಸರ್ ಅವರೇ, ನಮ್ಮ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ತಿಪ್ಪೇಸ್ವಾಮಿರವರೇ, ಎಲ್ಲ ನಮ್ಮ ರಾಜ್ಯ ನೌಕರರ ಸಂಘದ ಪದಾಧಿಕಾರಿಗಳೇ, ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ಇಲಾಖೆ ಪೊಲೀಸ್ ಇಲಾಖೆ, ಹಾಗೆ ನೋಡಿದರೆ ನಿಮ್ಮೆಲ್ಲರ ಇಲಾಖೆ, ಇಲಾಖೆಯಲ್ಲಿದ್ದು ಅನವರತ ಸೇವೆಯನ್ನು ಮಾಡಿ ನಮ್ಮ ಇಲಾಖೆಯಲ್ಲಿ ಒಳ್ಳೆಯ ಹೆಸರು ಪಡೆಯೋದೇನು ಬೇಡ, ಆದರೆ ಕೆಟ್ಟ ಹೆಸರು ಪಡೆಯದೇ ಹೋದರೂ ಕೂಡ ಅದು ಬಹುದೊಡ್ಡ ಸಾಧನೆ. ಅಂತ ಮೇರು ಸಾಧನೆಯನ್ನು ಮಾಡಿ ರಾಷ್ಟ್ರಪತಿ ಪದಕಗಳನ್ನು ವಿಜೇತವಾಗಿರ್ತಕ್ಕಂಥ ಎಲ್ಲ ಆತ್ಮೀಯ ನನ್ನ ಸಹೋದ್ಯೋಗಿಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ಮಂಜಣ್ಣವರೇ, ಎಲ್ಲಕ್ಕಿಂತ ಮುಖ್ಯವಾಗಿ ಈ ಯಾಗ, ಇದೊಂದು ಯಾಗ ಇದ್ದ ಹಾಗೆ ಈ ಯಾಗದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ತಾಯಂದಿರೇ, ಹಿರಿಯ ಅಣ್ಣಂದಿರೇ, ಎಲ್ಲ ಬಾಂಧವರೇ, ಇಲ್ಲಿ ಎಲ್ಲರ ಸುರಕ್ಷತೆಯನ್ನು ನೋಡಿಕೊಳ್ಳುತ್ತಿರುವ ನನ್ನ ಇಲಾಖೆಯ ಎಲ್ಲ ಆರಕ್ಷಕ ಸಿಬ್ಬಂದಿ ವರ್ಗದವರೇ, ನೀರು ಕೊಡಿ. ಮನೆಯಲ್ಲಿ ದೊಡ್ಡವರು ಇರಬೇಕಾದ್ರೆ ಚಿಕ್ಕವ್ರನ್ನ ಸಾಮಾನ್ಯವಾಗಿ ಮಾತನಾಡಬಾರ್ದು. ಅದರಲ್ಲಿ ಇದು ನಮ್ಮ ದೊಡ್ಡ ಮನೆ, ಬಹಳಷ್ಟು ಜನ ಹಿರಿಯರಿದ್ದಾರೆ. ಅದರ ಮಧ್ಯೆಯೂ ಕೂಡ ನಾನು ಮಾತನಾಡಲಿಕ್ಕೆ ಸಾಹಸವನ್ನು ಮಾಡಿದರೆ ಅದು ಹನುಮಂತ ಸೂರ್ಯನನ್ನ ಹಣ್ಣು ಎಂದು ನುಂಗಿದಂತಾಗುತ್ತೆ. ಆದರೆ ಅದಕ್ಕೂ ನಮ್ಮಲ್ಲಿ ಅವಕಾಶಗಳಿದಾವೆ ಅಲ್ವೇ? ರಾಮಾಯಣದಲ್ಲಿ ಬಾಲಕಾಂಡ ಅಂತಾನೆ ಒಂದು ಸಪರೇಟ್ ಖಂಡ ಇದೆ. ಬಾಲ್ಯಕ್ಕೇನೆ ಒಂದು ಮೆರುಗಿದೆ, ಬಾಲ್ಯಕ್ಕೇನೆ ಒಂದು ಚಿಲುಮೆ ಇದೆ. ಅದರ ಸಲುಗೆಯನ್ನು ಪಡೆದು ಅದರ ಹಿನ್ನೆಲೆಯಲ್ಲಿ ನನಗೆ ಹೋದ ವರ್ಷ ಇಲ್ಲಿಗೆ ಬಂದಿದ್ದೆ, ಈ ವರ್ಷನೂ ಇದೆ, ಬದುಕಿರುವವರೆಗೂ ಕೂಡ ನಾನು ಬರ್ತೇನೆ. ನಾನು ಆಗಲೇ ಆಯೋಜಕರು ನಿಮ್ಮೆಲ್ಲರಿಗೂ ಹೇಳಿದರು, ravidchannannavar ಹೆಸರು ಹೇಳಿದ ತಕ್ಷಣವೇ ಚಪ್ಪಾಳೆ, ಸಿಳ್ಳೆ, ಲೇ ಸುಮ್ಮನಿರ್ಲೇಪ್ಪ ಸ್ವಲ್ಪ, ಇದರ ಔಚಿತ್ಯ ತಿಳಿಸ್ತೇನೆ ನಿಮಗೆ, ಯಾಕೆ ಹಾಗಿರಬಾರ್ದು ಅಂತ. ಇದೊಂದು ಯಾಗ ಅಂತ ಹೇಳಿದೆ ನಾನು. ಹಿಂದೆ ರಾಜಮಹಾರಾಜರುಗಳ ಕಾಲಕ್ಕೆಲ್ಲ ನಾನು ಓದಿದಂತೆ ತಿಳಿದಂತೆ ಅದು ಕಟ್ಟುಕತೆಯೋ ಅಥವಾ ಪುರಾಣವೋ ಅದನ್ನು ವಿಶ್ಲೇಷಣೆ ದೊಡ್ಡವರಿಗೆ ಬಿಟ್ಬಿಡೋಣ, ಆದರೆ ನಾನು ಕಲಿಯುವುದೇನು ಅದರಿಂದ ಅಂತ ಹೇಳ್ತಾನೆ. ಯಾಗ ಎಂದರೇನೆ ಬಹುಜನ ಹಿತಾಯಚ ಬಹುಜನ ಸುಖಾಯಚ ಅಂತ ಹೇಳ್ತಾರೆ. ಅಂದರೆ ಒಂದು ಯಾಗ ನಡೆದಾಗ ಇಡೀ ಜನೋಪಕಾರಕ್ಕಾಗಿ ಜನರಿಗೆ ಒಳ್ಳೆಯದಾಗಲಿಕ್ಕೆ ಏನು ಬೇಕೋ ಅದು ಸಾಂಸ್ಕೃತಿಕವಾಗಿರಲಿ, ಚರಿತ್ರೆ ಸಿಗುವುದಿಲ್ಲವೋ ಎಲ್ಲಿಯವರೆಗೆ ಪ್ರತಿ ವ್ಯಕ್ತಿ ಘನತೆಯಿಂದ ಬದುಕುವಂತ ಒಂದು ವ್ಯವಸ್ಥೆ ಇರುವುದಿಲ್ಲವೋ ಅಲ್ಲಿಯವರೆಗೆ ಈ ಸ್ವಾತಂತ್ರ್ಯಕ್ಕೆ ನಿಜವಾದ ಸ್ವಾತಂತ್ರ್ಯ ಅಲ್ಲ ಎಂದರು. ಹಾಗಿದ್ರೆ ಎಷ್ಟು ಜನರಿಗೆ ನಮ್ಮಲ್ಲಿ ಸ್ವಾತಂತ್ರ್ಯ ಇಲ್ಲ? ಅರ್ಧ ಕೋಟಿ ಜನಸಂಖ್ಯೆ, ಅರ್ಧ ಕೋಟಿ ಜನಸಂಖ್ಯೆ ಅದಾಗಬೇಕಲ್ಲ, ಆ ಆಲೋಚನೆ ನಡೀಬೇಕಲ್ಲ. ಹಾಗಿದ್ರೆ ಅದು ಮಂಥನ ಆರಂಭ ಆಗಬೇಕಾಗಿರುವುದು ಯಾರನ್ನೋ ದೂಷಣೆ ಮಾಡುವ ಮೂಲಕ ಅಲ್ಲ, ಬದಲಾಗಿ ನನ್ನ ಎಲ್ಲ ಸಾಧನೆಗೂ ನಾನೇ ಮೂಲ, ನನ್ನ ಎಲ್ಲ ಅನರ್ಥಕ್ಕೂ ನಾನೇ ಮೂಲ. ಇಲ್ಲಿದೆ ಆಕ್ಚುಲಿ ತಲೆಯಲ್ಲಿ ಸಮಸ್ಯೆ. ಇದು ಈ ತಲೆ ಕೆಲಸ ಕೊಡ್ಬೇಕು, ಈ ಕೈಗಳಿಗೆ ಕೆಲಸ ಕೊಡ್ಬೇಕು, ಈ ಹೃದಯಕ್ಕೆ ಕೆಲಸ ಕೊಡ್ಬೇಕು, ನನಗೆ ನಾನೇ ಫಸ್ಟ್ ಕೆಲಸ ಕೊಡ್ಬೇಕು, ನನ್ನ ತರಬೇತಿಯನ್ನ ಮೊದಲು ನಾನು ಮಾಡ್ಕೋಬೇಕು. ಅದನ್ನ ಬಿಟ್ಟು ಬೇರೆಯವ್ರದೆಲ್ಲ ಮಾತಾಡ್ತೀವಿ ನಾವು. ravidchannannavar ಹೆಂಗ್ ಬದುಕಬೇಕು ಅನ್ನೋದನ್ನ ನಿರ್ಧಾರ ಮಾಡಿಬಿಡ್ತಾರೆ. ravidchannannavar ಹೀಗಿರಬಾರ್ದು ಪಾಪ, ravidchannannavar ಈ ಬಟ್ಟೆ ಹಾಕಬಾರ್ದು, ravidchannannavar ಹೀಗೆ ಮಾತನಾಡಬಾರ್ದು, ravidchannannavar ಇಂಥ ಮನೇಲಿ ಇರಬಾರ್ದು. ಲೇ ತಮ್ಮ, ಅದನ್ನೆಲ್ಲ ಬಿಡ್ರಪ್ಪ. ನೀವು ನಾನು ಹೇಳ್ತಾ ಇರೋದು ಅದೆಲ್ಲವನ್ನೂ ನಗಣ್ಯವಾಗಿಟ್ಟುಕೊಂಡು ravidchannannavar ಉದ್ಧಾರ ಹಾಕನ. ನಾನು ಹಂಗೆ ನನ್ನ ಹೆಸರು ಯಾಕೆ ತೊಗೊಳಕತ್ತೀನ, ತಗೊಳ್ಬೇಕಾದ್ರೆ ನನ್ನ ಹೆಸರು ತಗೊಂಡ್ರೆ ಚೆನ್ನಾಗಿರ್ತೈತೆ ಅಂತ. ಅವರನ್ನ ಬಿಟ್ಟು ಬಿಡಿ, ಅವರನ್ನ ಪಕ್ಕಕ್ಕಿಟ್ಟು ಬಿಡಿ. ನಾನು ಯಾರು? ಮುಂಬರುವ 5 ವರ್ಷಗಳಲ್ಲಿ ನಾನು ಏನ್ ಮಾಡೋನಿದ್ದೀನಿ? ಮುಂಬರುವ 10 ವರ್ಷಗಳಲ್ಲಿ ನನ್ನ ಯೋಜನೆಗಳೇನು? ನನ್ನ ಊರಿಗಾಗಿ, ನನ್ನ ಸಮುದಾಯಕ್ಕಾಗಿ ಸ್ವಯಂ ಉದ್ಧಾರ, ನನ್ನ ತರಬೇತಿ, ನನ್ನ ವಿಶ್ಲೇಷಣೆ, ನನ್ನ ಮೌಢ್ಯ, ನನ್ನ ಬಲಹೀನತೆಗಳನ್ನು ತೊಡೆದು ಹಾಕಲಿಕ್ಕೆ ನನ್ನ ಮುಂದಿರ್ತಕ್ಕಂಥ ಪರಿಹಾರ ಏನು? ನಾನೊಬ್ಬ ಸರ್ಕಾರಿ ನೌಕರನೇ. ಸರ್ಕಾರಿ ನೌಕರನಾಗಿ ನಾನೇನ್ ಮಾಡ್ಬೇಕು? ನಾನು ಅನ್ಕೊಳ್ಳೋದಿಷ್ಟೇ, ಸಂವಿಧಾನ ಎಷ್ಟೇ ಶ್ರೇಷ್ಠವಾಗಿರಲಿ, ಅದನ್ನ ಜಾರಿ ಮಾಡುವ ವ್ಯಕ್ತಿಗಳು ಕೆಟ್ಟವರಾಗಿದ್ದರೆ ಎಂಥ ಶ್ರೇಷ್ಠ ಸಂವಿಧಾನವೂ ಕೂಡ ಕೆಟ್ಟ ಪರಿಣಾಮವನ್ನೇ ತರುತ್ತದೆ ಅಂತ ಬಾಬಾ ಸಾಹೇಬರು ಹೇಳಿದರು. ಎಷ್ಟೇ ಕೆಟ್ಟದಾಗಿರ್ತಕ್ಕಂಥ ಬರೆದಿಟ್ಟಕ್ಕಂಥ ಒಂದು ಲಿಖಿತ ಇರಲಿ, ಅದನ್ನ ಜಾರಿ ಮಾಡುವ, ಅರ್ಥೈಸಿಕೊಳ್ಳುವ, ಜನರಿಗೆ ಆ ಅರ್ಥವನ್ನು ಮುಟ್ಟಿಸುವ ವ್ಯಕ್ತಿ ಜನರ ಸಮಸ್ಯೆಯನ್ನು ನೋಡುವಂತವನಾಗಿದ್ದರೆ, ಜನರ ಕಷ್ಟ ನನ್ನ ಕಷ್ಟ ಎಂದು ಭಾವಿಸುವಂತವನಾಗಿದ್ದರೆ ಅದು ಶ್ರೇಷ್ಠ ಸಂವಿಧಾನವಾಗಿ ಮಾರ್ಪಡುತ್ತದೆ ಅಂತ ಹೇಳಿದರು. ಕಾಯ್ದೆಗಳೇ ಸಿಕ್ಕಾಪಟ್ಟೆ ಇರ್ತವೆ. ತಹಸೀಲ್ದಾರ್ ಆಫೀಸ್ಗೆ ಪಿಂಚಣಿಗೆ ತೆಗೆದುಕೊಂಡು ಹೋದ್ರ, ನೀ ಸತ್ತಿ ನೀವು ಬದುಕಿ ಅನ್ನಕ್ಕೆ ಒಂದು ಸರ್ಟಿಫಿಕೇಟ್ ತಗೊಂಬಾರಪ್ಪ. ಇವನ ಕಾಯ್ದೆಯಲ್ಲಿ ನನ್ನ ಕಣ್ಣೆದುರಿಗಿರುವ ವ್ಯಕ್ತಿಗೆ ಸಹಾಯ ಮಾಡಲಿಕ್ಕೆ ನಾನು ಒಂದು ಅವಕಾಶವನ್ನ ನೋಡಬೇಕೇ ಹೊರತು ಕೊಕ್ಕೆ ಹಾಕ್ಲಿಕ್ಕಲ್ಲ. ನಾನು FDA ಇರಲಿ, ನಾನು SDA ಇರಲಿ, ನಾನು ಮೆಡಿಕಲ್ ಕಾಲೇಜ್ ಡೈರೆಕ್ಟರ್ ಆಗಿರಲಿ, IAS ಆಗಿರಲಿ, IPS ಆಗಿರಲಿ, MD ಆಗಿರಲಿ, ಸುಡುಗಾಡು ಸೊಂಟಿ ಕೊಂಬಾಗಿರಲಿ, ಎದುರಿಗಿರುವ ವ್ಯಕ್ತಿಯ ಸಮಸ್ಯೆ ನನ್ನ ಸಮಸ್ಯೆಯಾಗಿದ್ದರೆ ನಾನು ಹೀಗೆ ವ್ಯವಹರಿಸುತ್ತಿದ್ನಾ, ಅವನನ್ನು ಹೀಗೆ ಟ್ರೀಟ್ ಮಾಡ್ತಾ ಇದ್ನಾ, ಆ ಕಚೇರಿಯಿಂದ ಕಚೇರಿಗೆ, ಕಟ್ಟಡದಿಂದ ಕಟ್ಟಡಕ್ಕೆ ನಾನು ಇವನ್ನ ಅಲದಾಡಿಸ್ತಾ ಇದ್ನಾ ಅನ್ನೋ ಪ್ರಶ್ನೆ ನಾನೊಬ್ಬ ಸರ್ಕಾರಿ ನೌಕರನಾಗಿದ್ದರೆ ನನಗೆ ಬರಬೇಕು. ಮಾಡುವ ಕೆಲಸದಲ್ಲಿ 50% ಮಾಡಿದ್ರು ನಮ್ಮನ್ನ ದೇವರು ಅಂದ್ಬಿಡ್ತಾರೆ. ನನ್ನಲ್ಲೇನು ವಿಶೇಷತೆ ಇಲ್ಲ, ಆದರೂ ನೀವ್ಯಾಕೆ ಸಿಳ್ಳೆ ಹೊಡಿತೀರಾ? ಅಥವಾ ಇನ್ನೊಬ್ಬ ವ್ಯಕ್ತಿ ಒಳ್ಳೆ ಕೆಲಸ ಮಾಡಿದಾಗ ಅವನ್ ಯಾಕೆ ನೀವು ಪ್ರೀತಿಸ್ತೀರಾ? ನಾನು ನೋಡೋದಿಷ್ಟೇ, ನನಗೆ ಕಲಿಸಿರೋದು ಇಷ್ಟೇಪ್ಪ. ಬದುಕಿನಲ್ಲಿ ಎರಡೇ ಇದೆ, ಒಂದು ಕೊಟ್ಟು ಹೋಗೋದು, ಇನ್ನೊಂದು ಬಿಟ್ಟು ಹೋಗೋದು.
ನಾಳೆ ನಾವೆಲ್ಲ ಇಲ್ಲಿಂದ ಹೋಗ್ತೀವಿ ತಾನೆ, ಆ ಪರಮ ಸತ್ಯ ನನಗೆ ಗೊತ್ತಿದೆ. ಒಂದು ಕೊಟ್ಟು ಹೋಗೋದು, ಇನ್ನೊಂದು ಬಿಟ್ಟು ಹೋಗೋದು. ಏನು ಮಾಡಿದ್ರು ಅದನ್ನ ತಗೊಂಡು ಹೋಗ್ತೀವೇನೆ? ಏನೂ ಇಲ್ಲ. ಸೊ ಹಾಗಿದ್ರೆ ನನ್ನ ಬದುಕು ಹೇಗಿರಬೇಕು? ಪ್ರತಿನಿತ್ಯ ನನ್ನ ಇಷ್ಟು ಜನ ಬಂದು ಭೇಟಿ ಆಗ್ತಾರೆ, 100ಕ್ಕೆ 100ರಷ್ಟು ಸಹಾಯ ಮಾಡ್ಲಿಕ್ಕೆ ನನ್ನಿಂದ ಆಗಿಲ್ಲ. ಆದರೆ 50% ಜನರಿಗಾದ್ರೂ ನಾನು ಸಹಾಯ ಮಾಡ್ಬೋದಲ್ಲ ನನ್ನ ಕಾರ್ಯಮಿತಿಯೊಳಗೆ, ಅಧಿಕಾರ ವ್ಯಾಪ್ತಿಯಲ್ಲಿ. ಆ ಭಾವನೆ ಸರ್ಕಾರಿ ನೌಕರನಾಗಿದ್ರೆ ಅಲ್ಲಿ ಬರಬೇಕು. ಒಬ್ಬ ಕೃಷಿಕ, ನಾನೊಬ್ಬ ವ್ಯಾಪಾರಸ್ಥ, ನಾನೊಬ್ಬ ಆಟೋ ಡ್ರೈವರ್, ನಾನೊಬ್ಬ ಕೂಲಿ ಕಾರ್ಮಿಕ ಅಂತ ಇದ್ರೆ ನಿಮಗೂ ಹಾಗಿರ್ಬೇಕು. ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕಾನಾ ಹೊಸಳ್ಳಿ, ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕಾನಾ ಹೊಸಳ್ಳಿಯಲ್ಲಿ ಒಬ್ಬ ಹುಡುಗ ಇರ್ತಾನೆ, ಹಾಲೇಶಪ್ಪ ಅಂತ ಹೆಸರು. 2010ರಲ್ಲಿ ಫೇಲ್ ಆಗ್ತಾನೆ SLC. ಅಪ್ಪ ಅಮ್ಮ ಮನೆಯಿಂದ ಹೊರಗಾಕ್ತಾರೆ. ಮನೆಯಿಂದ ಹೊರಗಾಕಿದ ಮೇಲೆ ಹಾಲೇಶಪ್ಪ ಬೆಂಗಳೂರಿಗೆ ಬರ್ತಾನೆ. ಕನ್ಸ್ಟ್ರಕ್ಷನ್ ಸೈಟಲ್ಲಿ ಕೆಲಸ ಮಾಡ್ತಿರ್ತಾನೆ. ಕನ್ಸ್ಟ್ರಕ್ಷನ್ ಸೈಟಲ್ಲಿ ಕೆಲಸ ಮಾಡಬೇಕಾದ್ರೆ, ಅಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಬೇಕಾದ್ರೆ ಪೇಂಟಿಂಗ್ ಮಾಡ್ತಿರ್ತಾನೆ ಒಬ್ಬ ವ್ಯಕ್ತಿ. 3D painting ಅಂತ ಬರುತ್ತ, ನಿಮ್ಗೆ ಗೊತ್ತಿರ್ಬೇಕು. ಆ 3D painting ಅನ್ನು ಮಾಡಬೇಕಾದ್ರೆ ಅವನು ಮಾಲೀಕ ನೋಡಿ ಕಲ್ತ್ಕೊಂಡಾನೋ ಅನ್ನೋ ಕಾರಣಕ್ಕೆ ಅವನು ಹೊರಗೆ ಹಾಕ್ಬಿಡ್ತಾನೆ, ಹೋಗಲೇ ಅಂತೇಳಿ. ಹಾಲೇಶಪ್ಪ ಸಣ್ಣ ಹುಡುಗ, 17 ವರ್ಷದ ಮರಳ. ಹೊರಗಡೆ ಬಂದ ಮೇಲೆ ಅದನ್ನೇ ಅವತ್ತು ರಾತ್ರಿ ಪೂರ್ತಿ ಪೇಂಟಿಂಗ್ ನೋಡ್ತಾ ಇರ್ತಾನೆ. ಏನಾಯ್ತಪ್ಪ ಇದ್ರಾಗ, ಇವು ಎಲ್ಲಿಂದನ ಯಾವುದೋ ಬೇರೆ ರಾಜ್ಯದಿಂದ ಬಂದು ಕೆಲಸ ಮಾಡ್ತಿರ್ತಾನೆ, ನಾನು ನೀವು ಹೊರಗೆ ಹಾಕಿದ್ನಲ್ಲ, ನಾನು ಇದನ್ನು ಕಲ್ಕೋಬೇಕು ಅಂತ ಹೇಳಿ ಹಾಲೇಶಪ್ಪ ಅವನು ಮರುದಿವ್ಸ ಹೋಗ್ತಾನೆ, ಅಣ್ಣ ನನಗೆ ಕಲಿಸ್ಕೊಡು. ಏ ನಿನಗೆ ಕಲಿಸ್ಕೊಡಕ್ ಆಗಂಗಿಲ್ಲ, ನನಗೆ ಸಂಬಳ ಬೇಡ, ಏನು ಬೇಡಪ್ಪ, ಪಗಾರ ಬೇಡ, ಏನು ಬೇಡ, ನನಗೆ ಕಲಿಸ್ಕೊಡು. ಹಾಲೇಶಪ್ಪ ಪಗಾರ ಇಲ್ಲದೆ 3 ತಿಂಗಳ ಕಾಲ ಕೆಲಸ ಮಾಡಿ 3D painting ಕಲಿತಾನ. ಕಲಿತಾದ ಮೇಲೆ ಇವತ್ತು 20 ರಾಜ್ಯಗಳಲ್ಲಿ ಅವ 3D painting ಮಾಡ್ತಾನ. 25ಕ್ಕೂ ಹೆಚ್ಚು ಜನರ ಒಂದು 3-4 ತಂಡಗಳನ್ನು ಇಟ್ಕೊಂಡನ. ಅವ ಒಳ್ಳೆ 3D painter, ಒಳ್ಳೆ 3D painter. ಕೆಲಸದಲ್ಲಿ ಶ್ರೇಷ್ಠತೆ ಕನಿಷ್ಠತೆ ಇಲ್ಲ. ನಾನು ಕೆಲಸ ಮಾಡ್ತಿದ್ದೆ ಗೋವಾದಾಗ ಕೆಲಸ ಮಾಡಿ ನಾನು. ಬಹುಶಃ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಯಾರೋ ಬಂದಿರ್ಬೇಕಿಲ್ಲ. ಹೆಂಗೆ ತುಂಬ್ತಿದ್ನೆ ಅಂದ್ರ, ಈ ಕಾಲಮ್ ಇರ್ತಾವಲ್ಲ, ಒಂದು ಕಾಲಮ್ ತುಂಬಿದ್ರೆ 40 ರೂಪಾಯಿ ಕೊಡ್ರ. ಒಂದೊಂದು ಕೋಳಿ ತಿಂತಿದ್ದೆ, ಏನೋ ಕೋಳಿ, ಇಡೇ ಕೋಳಿ ತಿಂತಿದ್ದೆ. ಸಲಿಕಿಲ್ಲೇ ಸಿಮೆಂಟ್ ಹಾಕಿದ್ರೆ ಲೇಟ್ ಆಗತ್ತಂತ ಹೇಳಿ RMC ಹಿಂಗ ಬರೇ ಇದ್ರಲ್ಲೇ ಎತ್ತಿದ್ದೆ. ರೋಕಡ ಮಾಡಿ ಬಾನ್ಕಮ್ ತುಂಬಿ ವಾಪಸ್ ಬಂದ ಸಾಲ ಕುಂದಿರ್ತಿದ್ದೆ. ಯಾಕೆ ಇದನ್ನ ಹೇಳ್ತೀನಿ?
ನೂರಾರು ravidchannannavar, ನೂರಾರು ಜನ ಹಾಲೇಶಪ್ಪನಂಥವರು, ನೂರಾರು ಜನ ಇನ್ನಿತರೆ ಸಾಧಕರು ನಿಮಗೆ ಗೊತ್ತಾ ಇರಂಗಿಲ್ಲ, ಅಥವಾ ನಿಮ್ಮಲ್ಲೇ ಇರ್ತಾರ, ಸೋಲು ಒಪ್ಕೊಂಡು ಬಿಡ್ತೀರಾ, ಯಾರನ್ನೋ ನೋಡೋದು, ಹೆದರಿ ಬಿಡೋದು. ಈ ಜಗತ್ತು ಸಾಧಕನ ಸ್ವತ್ತು. ಧೀರಾ ಭೋಗ್ಯ ವಸುಂಧರ ಅನ್ನೋ ಒಂದು ವಾಕ್ಯ ಇದೆ. ಏನು? ಧೀರಾ ಭೋಗ್ಯ ವಸುಂಧರ. ಈ ವಸುಂಧರೆ ಧೀರರಿಂದ ಆಳಲ್ಪಡಲು ಇಚ್ಛಿಸುತ್ತಾಳೆ. ಈ ವಸುಂಧರೆ ಧೀರರಿಂದ ಆಳಲು ಇಚ್ಛಿಸಲ್ಪಡುತ್ತಾಳೆ. ಯಾರ ಹತ್ರ ಶಕ್ತಿ ಇದೆಯೋ, ಯಾರ ಹತ್ರ ಸಹನೆ ಅನ್ನೋ ತಾಳ್ಮೆ ಇದೆಯೋ, ಯಾರಿಗೆ ಸಮಾಜದ ಬಗ್ಗೆ ಕಳಕಳಿ ಇದೆಯೋ, ಆ ಪರಿಶ್ರಮ ಪಡುವ ವ್ಯವಧಾನವಿದೆಯೋ, ಆ ವ್ಯಕ್ತಿ ಶಿಖರಕ್ಕೇರೇ ಏರುತ್ತಾನೆ. ಯಾವುದೇ ಕ್ಷೇತ್ರ ಆಗಿರ್ಬೋದು, ಯಾವುದೇ ಕ್ಷೇತ್ರ ಆಗಿರ್ಬೋದು. ಆ ರೀತಿಯ ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಆ ಆದರ್ಶಗಳ ಹುಡುಕಾಟ, ಆ ಆದರ್ಶಗಳ ಹುಡುಕಾಟ ನಿಮ್ಮಲ್ಲಿದ್ರೆ ಇಂತಹ ನಮ್ಮ ಜಾತ್ರೆ ಅದಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸ್ಬೇಕು. ಅತಿ ಶ್ರೀಮಂತ ಬದುಕೇ ಬದುಕಲ್ಲ, ಅದೊಂದೇ ಅಲ್ಲ. ರಾಜ ಒಬ್ಬನೇ ಇರ್ತಾನೆ, ಆದರೆ ರಾಜನಿಗೆ ಸೇನಾಧಿಪತಿಯೂ ಬೇಕು, ಒಬ್ಬ ಮಂತ್ರಿನೂ ಬೇಕು, ಒಬ್ಬ ಸಾಮಂತನೂ ಬೇಕು, ಒಬ್ಬ ಮಂಡಲಾಧಿಕಾರಿಯೂ ಬೇಕು, ಒಬ್ಬ ಟೇಲರ್ನೂ ಬೇಕು, ಒಬ್ಬ ಗುರ್ಜಿ ಕೆಲಸ ಮಾಡೋನು ಬೇಕು, ಎಲ್ಲರೂ ಬೇಕು. ಆ ನೈಪುಣ್ಯತೆ ಯಾರಿಗಿದೆಯೋ ಆ ಕ್ಷೇತ್ರದಲ್ಲಿ ಆ ವ್ಯಕ್ತಿ ಅತ್ಯುನ್ನತ ಶಿಖರಕ್ಕೇರುತ್ತಾನೆ. ಹಾಗೆ ವೃತ್ತಿ ಆಯ್ಕೆ, ಶೈಕ್ಷಣಿಕ ಕ್ರಾಂತಿ, ಅಕ್ಷರಾಭ್ಯಾಸ, ಸ್ವಾಭಿಮಾನ, ಸಾಧನೆ ಮಾಡುತ್ತೇನೆ ಅನ್ನುವ ಹಂಬಲ ನಮ್ಮಲ್ಲಿ ಮೊಳಕೆ ಹೊಡೆಯಬೇಕು. ಅದು ಯಾಗದ ಫಲ, ಜಾತ್ರೆಯ ಫಲ. ಹಾಗಾಗಬೇಕು. ಅದೇ ಉದ್ದೇಶಕ್ಕೇನೆ ನಮ್ಮ ನೌಕರರ ಸಂಘ. ಸುಮ್ಮನೆ ನಮ್ಮ ತಿಪ್ಪೇಸ್ವಾಮಿಯವರಿಗೆ ನನ್ನ ಬಗ್ಗೆ ಪ್ರೀತಿ, ಹಾಗಾಗಿ ನನ್ನ ಹೆಸರು ಹೇಳಿದರು. ಆದರೆ ನಿಜವಾಗಿಯೂ ಅದು ಎಲ್ಲ ನಮ್ಮ ನೌಕರರ ಸಂಘದ ಹಾಗೂ ಪರಮ ಪೂಜ್ಯರ ಆಲೋಚನೆಯ ಪ್ರತಿಫಲ. ಏನು? ಏಕಲವ್ಯ ವಿದ್ಯಾನಿಧಿ, ಏಕಲವ್ಯ ವಿದ್ಯಾನಿಧಿ. ನನಗೆ ಏಕಲವ್ಯನ ಕಥೆ ಬಗ್ಗೆ ಸ್ವಲ್ಪ ಕೋಪ ಇದೆ.
ಬೆರಳು ಕೇಳಿದ್ರೆ ಕೊಟ್ಬಿಡೋದ? ಈಗಲೂ ಬೆರಳನ್ನ ಕೇಳುವವರಿದ್ದಾರೆ, ಬೆರಳು ಕೊಡಬೇಡಿ. ನಮ್ಮ ಕುವೆಂಪುರವರು ಅದಕ್ಕೊಂದು ಒಳ್ಳೆ ನಾಟಕ ಬರೆದಿದ್ದಾರೆ, ಬೆರಳಿಗೆ ಕೊರಳ್. ಬೆರಳಿಗೆ ಕೊರಳ್ ಅಂದ್ರೆ ಬೆರಳು ಕೇಳಿದ್ರೆ ಕೊರಳು ತಗೊಳ್ಳಿ, ಕೊರಳಂದ್ರೆ ಕುತ್ತಿಗೆ ತಗೋಬೇಕ ಅಂತ. ಅವೆಲ್ಲ ಹೋದ್ರಿ ಕಾದ್ಲ, ಒಳ್ಳೆ ಕತೆ ಅಂತ ಅವನು ಕೇಳಿದ ಆಯ್ತು ಇರ್ಲೆ, ನನ್ನ ವಿತ್ ಆಲ್ ಡ್ಯೂ ಬಟ್ ನಾನು ಹಂಗಲ್ಲ, ನೋ. ನಮ್ಮ ಸಹನೆ, ನಮ್ಮ ವಿನಯತೆ, ನಮ್ಮ ವಿಧೇಯತೆ ಬೇರೆಯವರು ನಮ್ಮ ಮೇಲೆ ಸವಾರಿ ಮಾಡಲಿಕ್ಕೆ ಅಡಿಪಾಯವಾಗಕೂಡದು, ಅಡಿಪಾಯವಾಗಕೂಡದು. ಎಲ್ಲಿ ವಿನಯ, ಎಲ್ಲಿ ವಿಧೇಯತೆ, ಎಲ್ಲಿ ಗರ್ಜನೆ. ಗರ್ಜನೆ ಅವಶ್ಯಕತೆನೆ. ಶಿಕ್ಷಣ ಎನ್ನುವುದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದ ವ್ಯಕ್ತಿ ಗರ್ಜಿಸಲೇಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು ಅಗೈನ್, ನಾವು ಎಲ್ಲ ತತ್ವಗಳಿಗೂ ನಾನಂತೂ ಮೂಲ ಬೇರನ್ನ ಅದನ್ನೇ ಆಗಿಸಿಕೊಂಡಿದ್ದೇನೆ, ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನುವುದನ್ನು. ಹಾಗಾಗಿ ಆ ಬೆರಳಿಗೆ ಕೊರಳ್ ಏಕಲವ್ಯ ವಿದ್ಯಾನಿಧಿ ಹೇಳ್ತಾ ಇದ್ದೆ. ಇಡೀ ರಾಜ್ಯನ ನಮ್ಮ 26,000 ಜನ ಸರ್ಕಾರಿ ನೌಕರರ ಸಂಘದ ಹಾಗೂ ನಾವು ಕೆಲ ಹಿರಿಯ ಅಧಿಕಾರಿಗಳೆಲ್ಲ ಸೇರಿ ನಮ್ಮದು ಬೇರೆ ಅಂದರೆ 100 ರೂಪಾಯಿ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಂದಲೂ ಪ್ರತಿ ಮಾಸಿಕ ವೇತನದಲ್ಲಿ ಅದನ್ನು ಜಮಾವಣೆ ಮಾಡಿ ಇಲ್ಲಿ ಟ್ರಸ್ಟ್ನಲ್ಲಿ ಶೈಕ್ಷಣಿಕ ಅದನ್ನು ವಿದ್ಯಾನಿಧಿ ಅಂತ ಇಟ್ಟು ಎಷ್ಟೋ ಜನ ಏಕಲವ್ಯಂದಿರು, ಶಿಕ್ಷಣದ ವಂಚಿತರಾದವರು, ಅರ್ಧಕ್ಕೆ ಶಾಲೆಯನ್ನು ನಿಲ್ಲಿಸಿದವರು, ಒಂದು ಆದರ್ಶವನ್ನು ಹುಡುಕ್ತಿರೋರು, ನಾನೂ ಕೂಡ ಬೆಳೀಬೇಕು ಅಂತಕ್ಕಂಥ ಹಂಬಲ ಹೊಂದಿರೋರು, ಯಾರ ಮುಂದೆನೂ ಕೈ ಚಾಚಬಾರದು ಅಂತಕ್ಕಂಥ ಸ್ವಾಭಿಮಾನವನ್ನ ಹೊಂದಿರತಕ್ಕಂಥ ಎಲ್ಲ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಪೂಜ್ಯ ಶ್ರೀಗಳ ಆಶೀರ್ವಾದ, ಎಲ್ಲ ಹಿರಿಯರ ಸಹಕಾರದೊಂದಿಗೆ ಅದು ಇವತ್ತು ಅಮಲಲ್ಲಿ ಬರ್ತಾ ಇದೆ. ಇವತ್ತಿಂದ ಏಕಲವ್ಯ ವಿದ್ಯಾನಿಧಿ ಸ್ಥಾಪನೆಯಾಗುತ್ತೆ, ಚಾಲನೆಗೆ ಬರುತ್ತೆ. ಇದಕ್ಕೆ ನೀವು ನೌಕರಿ ತಗೊಂಡು ಬಂದು ವಾಪಸ್ ಕೊಡ್ಬೇಕು, ನೀವು ನೌಕರಿ ತಗೋಬೇಕು. ಈಗ ನಮ್ಮಂಥವ್ರು, ಉದಾಹರಣೆಗೆ ನಾನು, ಮಂಜಣ್ಣ, ಅಥವಾ ನಮ್ಮ ಪಂಪಾಪತಿ, ನಮ್ಮ ಡಾಕ್ಟರ್ ಪ್ರಕಾಶು, ಅಥವಾ ಉಳಿದ ಎಲ್ಲ ಹಿರಿಯ ಅಧಿಕಾರಿಗಳು, ವರ್ಷಕ್ಕೆ ಪರಮ ಪೂಜ್ಯರ ಆದೇಶದ ಅನ್ವಯ ಈ ಹುಡುಗ SLC PG ಬೆಕ್ಕಾದ್ದು ಓದ್ಲಿ, ಅವ್ನು ನನ್ನ ಜವಾಬ್ದಾರಿ.
ಈ ಹುಡುಗ ಬುದ್ಧಿವಂತ ಇದ್ದಾನೆ, ಈ ಹುಡುಗ ಚುರುಕಿದ್ದಾನೆ, ಈ ಹುಡುಗ ಸ್ಪರ್ಧಾತ್ಮಕ ಪರೀಕ್ಷೆ ಬರೀಬೇಕು ಅಂತಿದ್ದಾನೆ, ಈ ಹುಡುಗ ಒಂದಾದ್ರೆ ಒಂದು, ಹತ್ತಾದ್ರೆ ಹತ್ತು, ಶಕ್ತಿ ಇದ್ದಷ್ಟು ನಾವು ಅವರನ್ನ ದತ್ತಕ್ಕೆ ತೆಗೆದುಕೊಳ್ತಕ್ಕಂಥ, ದತ್ತಕ್ಕನ ಅನ್ಬಾರ್ದು, ಅಷ್ಟು ದೊಡ್ಡವ್ರು ನಾವಲ್ಲ, ಅದು ಮಾಡಿದ ದಾನ ಬಾಯಲ್ಲಿ ಹೋಯ್ತಂತ ಹಂಗ. ಅದು ನುಡಿ ಸೇವೆ, ಒಂಥರ ಸೇವೆ ಇದ್ದಂಗೆ. ನಾವೇನು ಪ್ರತಿಫಲವನ್ನ ಪಡೆದಿದ್ದೀವಿ ಅದಕ್ಕೆ ಮರಳಿ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಇದು ಇವತ್ತಿಲ್ಲಿ ಆರಂಭ ಆಗ್ತಾ ಇದೆ. ಸೊ ಇದರ ಜೊತೆಗೆ ನಾನು ಮಾತಾಡಲ್ಲ ಅಂತೇಳಿ ಹಂಗೆ ಮಾತಾಡ್ತಾ ಇದ್ದೀನಿ. ಎರಡು ಸಲಹೆ, ಪ್ರತಿ ಮನೆಯಲ್ಲೂ ಅಟ್ಲೀಸ್ಟ್ ಒಂದು 10 ಪುಸ್ತಕಗಳನ್ನಿಡಿ. ಹಿಂದೆ ಖಡ್ಗ ಮತ್ತು ತೋಳ್ಬಲದಿಂದ ಸಾಮ್ರಾಜ್ಯಗಳನ್ನು ನಮ್ಮ ಪೂರ್ವಜರು ಕಟ್ಟಿದರು. 7 ಸುತ್ತಿನ ಕೋಟೆಯನ್ನು ಕಟ್ಟಿದ ನಾಯಕರು ತೋಳ್ಬಲ, ಬುದ್ಧಿ ಮತ್ತು ಖಡ್ಗ ಬಲದಿಂದ. ಆದರೆ ಇವತ್ತು ಆ ಪರಿಸ್ಥಿತಿ, ಇದು ಪ್ರಜಾಪ್ರಭುತ್ವ. ನನ್ನ ಓಟಿಗೂ ಅಷ್ಟೇ ಬೆಲೆ, ನಿಮ್ಮ ಓಟಿಗೂ ಅಷ್ಟೇ ಬೆಲೆ. ಇಂದು ಜಗತ್ತನ್ನಾಳ್ತಾ ಇರೋದು ಜ್ಞಾನ, ಜ್ಞಾನ ಅಂದು ಖಡ್ಗ. ಹಾಗಿದ್ರೆ ಜ್ಞಾನವೇ ಎಲ್ಲದರ ಮೂಲವಾಗುವುದಾದರೆ ಒಂದು ಜ್ಞಾನದ ಕೇಂದ್ರ ಮನೆಯಲ್ಲಿ ಯಾಕಿರಬಾರ್ದು? ನೀವು ಓದ್ಲಿಲ್ವೇ ಪರವಾಗಿಲ್ಲ, ಮಕ್ಕಳಿಗೆ ಓದಿಸಿ. ಆದರೆ ಅತಿ ಶ್ರೇಷ್ಠ ಸಾಧಕರನ್ನ ಬದುಕನ್ನು ಅವರಿಗೆ ಪರಿಚಯಿಸಿ. ಯಾವುದೋ ಕಾಂಜಿ ಪಿಂಜಿ ತಗೊಂಬಂದು ಕೊಡಬೇಡಿ. ಸತ್ಯಂ ವದ ಧರ್ಮಂ ಚರ, ಸತ್ಯ ಮಾರ್ಗದಲ್ಲಿ ನಡೆದು ಧರ್ಮವನ್ನೇ ಉಸಿರಾಗಿಸಿಕೊಂಡಿರ್ತಕ್ಕಂಥ ವ್ಯಕ್ತಿಗಳ ನಿಮ್ಮ ಕಣ್ಣೆದುರಿಗೆ ಯಾರಿದ್ದಾರೆ, ಯಾರ ಬದುಕು ನಿಮಗೆ ಸ್ಫೂರ್ತಿಯನ್ನು ಕೊಟ್ಟಿದೆ, ಅಂಥವರ ಬದುಕಿನ 10 ಪುಸ್ತಕಗಳನ್ನು ಮನೆಯಲ್ಲಿಡಿ. ಏನೇನೋ ಕೇಳುವ ಬದಲು ಬೆಳಗ್ಗೆ ಒಂದು 4 ಹಿತಾಕ್ಷರ, ಒಳ್ಳೆ ನುಡಿಗಳು ಅವ್ರು ಕೇಳಬೇಕು. ಏನು ಕೇಳಿದ್ರು ಬೈಗಳ ಕೇಳೋದಲ್ಲ. ಮಗು 18 ವರ್ಷ ದಾಟೋವರೆಗೆ ಎಲ್ಲರನ್ನೂ ಉಳಿದವ್ರನ್ನ ಕೈ ಬಿಡಿ. ನಿಮ್ಮ ಮನೆಯಲ್ಲಿ ಒಂದು ನಾಲ್ಕನೇ 5ನೇ ತರಗತಿ, 10ನೇ ತರಗತಿ, PUC ಓದೋ ಹುಡುಗ ಇದ್ದಾನಂದ್ರೆ ಅವನಲ್ಲೂ ಕೂಡ ಒಬ್ಬ ನಾಯಕನನ್ನು ನಿರ್ಮಾಣ ಮಾಡ್ತಕ್ಕಂಥ ಅವಕಾಶ ಪ್ರತಿ ಮನೆಯಲ್ಲೂ ಇದೆ. ಒಂದು ಲೈಬ್ರರಿ ಇರಲಿ, ಒಂದು ಪುಸ್ತಕವನ್ನು ಓದಿ, ಸದ್ವಿಚಾರಗಳನ್ನೇ ಅವ್ರ ಮೈ ಮೇಲೆ ಹಾಕಿ. ಯಾಕೆ ಅಂತಂದ್ರೆ ಅವರನ್ನ ಬೆಳೆಸೋದು ಅದನ್ನೇ, ಅವರು ಬೆಳೆಯೋದು ಅದರಿಂದಾನೇ, ಬೇರೆ ಯಾವುದರಿಂದನೂ ಅಲ್ಲ, ಹಣದಿಂದ ಅಲ್ಲ, ಅಧಿಕಾರದಿಂದ ಅಲ್ಲ. ಅಕ್ಷರ ಬಲ ಅದು ಕೊನೆವರೆಗೂ ಕೂಡ ಅವರ ಜೊತೆಗೆ ಬರುತ್ತೆ. ಸೊ ಆ ರೀತಿಯ ಶೈಕ್ಷಣಿಕ ಕ್ರಾಂತಿಗೆ ಮುನ್ನುಡಿಯಾಗಲಿ, ಸಾಧಕರ ಬದುಕು ಅವರೆಲ್ಲರಿಗೂ ಕೂಡ ಮಾದರಿಯಾಗಲಿ, ಅಂಥ ಬದುಕು ನಮ್ಮೆಲ್ಲರದು ಆಗಲಿ ಅಂತ ಹೇಳ್ತಾ ಉಳಿದ ಎಲ್ಲ ದೊಡ್ಡ ಸಮಸ್ಯೆಗಳನ್ನು ಕೂಡ ಅಟೆಂಡ್ ಮಾಡಲಿಕ್ಕೆ ದೊಡ್ಡವರಿದ್ದಾರೆ.
ಬಹಳ ಎಲ್ಲರನ್ನೂ ಜೊತೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಆಗ್ಬೇಕು. ನಾವೇ ಶ್ರೇಷ್ಠ ಅಂತಕ್ಕಂಥ ಭಾವನೆ ನಮಗೂ ಬರೋದು ಬೇಡ, ಇತರರಿಗೂ ಬರೋದು ಬೇಡ. ಒಗ್ಗಟ್ಟಿನಲ್ಲಿ ಬಲವಿದೆ. ನಮ್ಮ ಶಿವಶಂಕರ್ ಸರ್ ಮಾತನಾಡಬೇಕಾದ್ರೆ ಹೇಳಿದ್ರು, ಶಂಭುಕ ಮಹರ್ಷಿಯ ಒಂದು ಎಕ್ಸಾಂಪಲ್ ಕೊಟ್ಟು. ನಿಮಗೆ ಗೊತ್ತಿದೆ ಅನ್ಕೊಳ್ತೀನಿ, ಶಂಭುಕ ಮಹರ್ಷಿ ಗೊತ್ತಿಲ್ಲದೆ ಹೋದ್ರೆ ಒಂದೇ ಒಂದು ಲೈನಲ್ಲಿ ಮುಗಿಸಿಬಿಡ್ತೇನೆ. ಮೂಲ ರಾಮಾಯಣದಲ್ಲಿ ಒಬ್ಬ ಯತಿ ಶಂಭುಕ ಅನ್ನೊಬ್ಬ ಮಹರ್ಷಿ ತಪಸ್ ಮಾಡಿದ ಅನ್ನೋ ಕಾರಣಕ್ಕೆ ವಧೆ ಆಗುತ್ತೆ. ಆದರೆ ನಮ್ಮ ಕುವೆಂಪು, ನಾನು ಕುವೆಂಪುರವರನ್ನ ಬಹಳ ಆರಾಧಿಸ್ತೀನಿ, ಪೂಜಿಸ್ತೀನಿ, ಬಹಳ ಅಚ್ಚುಮೆಚ್ಚು. ಅವ್ರದ್ದೊಂದು ಶೂದ್ರ ತಪಸ್ವಿ ಅಂತ ಅನ್ನೋ ನಾಟಕ ಇದೆ. ಅದರಲ್ಲಿ ತಪಸ್ಸು ಮಾಡಿದ ಅಂತ ಕಂಪ್ಲೇಂಟ್ ಮಾಡಿದ ವ್ಯಕ್ತಿ ಬಂದು ಕಂಪ್ಲೇಂಟ್ ಮಾಡಿದಾಗ ರಾಮಬಾಣಕ್ಕೆ ರಾಮ ಆಜ್ಞೆ ಮಾಡ್ತಾನೆ, ಯಾರಿಂದ ಧರ್ಮ ನಿಂದನೆಯಾಗಿದೆಯೋ ಅವರಿಗೆ ಶಿಕ್ಷಿಸು ಅಂತ ಹೇಳಿ. ಸೊ ನಮ್ಮ ಕುವೆಂಪು ಶೂದ್ರ ತಪಸ್ವಿಯಲ್ಲಿ ಈ ಬಾಣ ಶಂಭುಕ ಮಹರ್ಷಿಗೆ ಶ್ರೀಷ್ಟಾಂಗ ನಮಸ್ಕಾರಗಳನ್ನ ಮಾಡಿ ಯಾರು ಕಂಪ್ಲೇಂಟ್ ಮಾಡಿದ್ರೋ ಅವರನ್ನ ಕೊಲ್ಲಲಿಕ್ಕೆ ಬರ್ತದೆ. ಅಂದ್ರೆ ಸಾಮಾಜಿಕ ನ್ಯಾಯ ಅನ್ಯಾಯ ಅಸಮತೋಲನ ಆದಾಗ ಅದನ್ನು ಪರಿಹರಿಸಲಿಕ್ಕೆ ಭಗವಂತ ಕವಿಗಳ ರೂಪದಲ್ಲಿ ಬರ್ಬೋದು, ಯತಿಗಳ ರೂಪದಲ್ಲಿ ಬರ್ಬೋದು, ನಾಯಕರ ರೂಪದಲ್ಲಿ ಬರ್ಬೋದು, ರಾಜರ ರೂಪದಲ್ಲಿ ಬರ್ಬೋದು, ಒಬ್ಬ ಬಡ ಸನ್ಯಾಸಿಯ ರೂಪದಲ್ಲೂ ಬರಬಹುದು. ಆ ದೇವನನ್ನ ಕಾಣುವ ಗುಣ ನಮ್ಮಲ್ಲಿದ್ರೆ ಆ ದೇವರು ನಮಗೆ ಕಾಣುತ್ತಾನೆ. ಸೊ ಹಾಗಾಗಿ ಅಂತಹ ಆಲೋಚನೆ, ಅಂಥ ಆಲೋಚನೆಗಳ ಪ್ರತಿಫಲ ನಾನು ಶಿಕ್ಷಣದ ಪ್ರತಿಫಲ, ಆ ಸ್ವಾಭಿಮಾನದ ಪ್ರತಿಫಲ, ಆ ಪರಿಶ್ರಮದ ಪ್ರತಿಫಲ. ಶಿಕ್ಷಣ, ಸ್ವಾಭಿಮಾನ, ಪರಿಶ್ರಮ ನಮ್ಮಲ್ಲೇ ಇದ್ದದ್ದಾದರೆ, ನಮ್ಮನ್ನೇ ನಾವು ತರಬೇತಿ ಮಾಡಿಕೊಂಡು ಹೋರಾಟಕ್ಕಿಳಿದಿದ್ದೇ ಆದರೆ ಯಾವುದೂ ಅಸಾಧ್ಯವಲ್ಲ, ಎಲ್ಲವೂ ದಕ್ಕುತ್ತದೆ. ಎಲ್ಲ ಅಂತಂದ್ರೆ ಎಲ್ಲವೂ ದಕ್ಕುತ್ತದೆ. ಅಂತಹ ಆಲೋಚನೆಗಳು ನಮ್ಮೆಲ್ಲರಲ್ಲೂ ಕೂಡ ಮೈದೊಳೆಯಲಿ, ಬೇರೂರಲಿ, ಮೊಳಕೆಯೊಡಲಿ ಅಂತ ಹೇಳ್ತಾ ನನ್ನನ್ನು ಇಲ್ಲಿ ಕರೆಸಿ ಮಾತನಾಡಲಿಕ್ಕೆ ಎರಡು ಅವಕಾಶ ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ, ಎಲ್ಲಕ್ಕೂ ಮಿಗಿಲಾಗಿ ತಮ್ಮೆಲ್ಲರಿಗೂ ಕೂಡ ಶ್ರೀಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.